ಹ್ಮ್
ವಿಜಿ ಮತ್ತು ಸೂರ್ಯ ಅವ್ನು ಆ್ಯಕ್ಟೇ ಮಾಡಿರಲ್ಲ, ಬಟ್ ಆ ಪಾತ್ರಕ್ಕೆ ಫಿಟ್ ಆಗ್ತಾನೆ ಅಂದ್ಬಿಟ್ಟು ಅವ್ರನ್ನ ಅದಕ್ಕೆ ಕೂರಿಸೋದು. ಈಗ ದುನಿಯಾ ಅಲ್ಲಿ ವಿಜಯ್ ಅವರು ಮೊದಲನೇ ಬಾರಿ ನಾಯಕನಾಗಿ, ಸೂರ್ಯ ಅವರು ಕೂಡ ಮೊದಲನೇ ಬಾರಿ ನಿರ್ದೇಶಕನಾಗಿ ಬಂದಾಗ ಶೂಟಿಂಗ್ ಬಂದ್ಬಿಟ್ಟು ಬರ್ಕೋತೀನಿ ಅನ್ನೋದಿದೆಯಲ್ಲ, ಅದು ರಾಂಗ್, ತಪ್ಪದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಮ್ಗೆ ಆ ಇನ್ಸ್ಟೆಂಟಾಗಿ ಅದು ಚೆನ್ನಾಗಿ ಅನಿಸ್ಬೋದು. ಬಟ್ ನೀವು ಹೇಳ್ದಂಗೆ ಈಗೀಗ ಒಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗೋಣ, ಇನ್ನೊಂದು ತೊಗೊಂಡೋಗೋಣ ಅಂತ, ಬಟ್ ಅದು ಸಮಯನೂ ವ್ಯರ್ಥ ಆಗ್ತಾ ಇದೆ, ಹಣನೂ ವ್ಯರ್ಥ ಆಗ್ತಾ ಇದೆ.
ಹ್ಮ್
ನಾವು ಸೂರ್ಯ ಅವ್ರ ಜೊತೆ ಕೆಲಸ ಮಾಡಿದ್ದು, ಅವ್ರ ಕತೆ ಕಮ್ಮಿ ಇರುತ್ತೆ. ತಾಯಿ ಗೋರಿ ಕಟ್ಟಕ್ಕೆ ಬಂದವನು ತಾನೇ ಗೋರಿ ಆದ ಅನ್ನೋದು ದುನಿಯಾ ಕತೆ. ಪೂಜಾರಪ್ಪನ ಮಗಳು ಓಡೋದ್ಲು, ಜಾನಕಿರಾಮ ಕರ್ಕೊಂಡು ಬಂದ, ಇದೇ ಜಾಕಿ. ಕಡ್ಡಿಪುಡಿನ ಕಲ್ಟ್ ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ಇವತ್ತಿಗೂ ಮಾತಾಡ್ಕೋತಾರೆ.
ಕರೆಕ್ಟ್.
ಟಗರು ಸ್ಕ್ರೀನ್ ಪ್ಲೇ ಬಗ್ಗೆ ಮಾತಾಡ್ತಾರೆ. ಅಲ್ಲಿನ ಆಲೋಚನೆಗಳು ತಿನ್ನೆಳೆನೇ ಅವರು ತುಂಬ ಸ್ಟ್ರಾಂಗ್ ಆಗಿ ಮಾಡ್ತಾರೆ.
ಎಸ್,
ನಮ್ಮಲ್ಲಿ ದೊಡ್ಡ ಕಥೆನೇ ಬೇಕು ಅನ್ನೋ ಥರದ್ದೊಂದು ಇದಿದೆ. ವೈದ್ಯರಿಗೆ ಪಲ್ಸ್ ಇಟ್ಕೊಂಡ್ರೆ ಗೊತ್ತಾಗುತ್ತೆ.
ಹಾಂ, ಆ ಥರ.
ಸೊ ಆ ಥರ ರಾಜ್ ಬಿ ಶೆಟ್ರು ಆಡಿಯನ್ಸ್ ಪಲ್ಸ್ ಹಿಡ್ದವ್ರು. ಪ್ರೇಮ್ ಸಾರ್ನ ಮತ್ತು ನಮ್ಮ ಕೆ ಪಿ ಶ್ರೀಕಾಂತ್ ಅವ್ರನ್ನ ಆ ಸಿನಿಮಾನ ಹೊತ್ಕೊಂಡು ತಿರುಗ್ತಾರಲ್ಲ, ಎಲ್ಲೂ ಕೆಳಗಡೆ ಇಡಲ್ಲ.
ಹ್ಮ್ ನಿಜ.
ಸೊ ನಾವು ಅಂಡರ್ವರ್ಲ್ಡ್ ಸಿನಿಮಾಗಳನ್ನ ಬರಿಬೋದು, ಬಟ್ ಯಾವಾಗ ನಾವು ಗುರು ಶಿಷ್ಯರು, kaatera, ಹೊಂದಿಸಿ ಬರೀ ಈ ಥರ ಸಿನಿಮಾಗಳು ಬಂದಾಗ ತುಂಬ ಆಪೋಸಿಟ್ ಆಗುತ್ತೆ.
ಓಕೆ,
ಅನ್ನ ಹಾಕಿದ್ದಾರೆ, ಋಣ ಇಟ್ಕೊಂಬಾರ್ದಲ್ವಾ?
ನಿನ್ ತಿಥಿಗೆ ಇಡೀ ಊರಿಗೆ ನಾನೇ ಊಟ ಹಾಕ್ಸೋದು.
ನೀವು ಮಧ್ಯದಲ್ಲಿ ಹೇಳ್ತಾ ಬಹಳ ಒಳ್ಳೆ ಮಾತು ಹೇಳಿದ್ರಿ. ಅಂದರೆ ಕ್ಯಾರೆಕ್ಟರ್ಗಳಿಗಿರೋ ಮೇಕಪ್ಪನ್ನು ತೆಗಿಸ್ತಾರೆ, ಅದರಲ್ಲೂ ಡೈಲಾಗ್ಸಲ್ಲಿರುವಂತಹ ಮೇಕಪ್ಪನ್ನು ಕೂಡ ತೆಗಿಸ್ತಾರೆ.
ತೆಗ್ಸು
ಅಂದರೆ ಅಷ್ಟು ಸಹಜವಾಗಿರುತ್ತೆ ಅಂತ.
ಹೌದು, ಸಹಜವಾಗಿರುತ್ತೆ.
ಹಾಂ
ಈಗ ಮತ್ತೆ ನಾನ್ ಆರ್ಟಿಸ್ಟ್ಗಳನ್ನ ಪ್ಲೇಸ್ ಮಾಡೋದು ವಿಜಿ ಮತ್ತು ಸೂರ್ಯ ಅವರು, ಅವ್ನು ಆ್ಯಕ್ಟೇ ಮಾಡಿರಲ್ಲ, ಬಟ್ ಆ ಪಾತ್ರಕ್ಕೆ ಫಿಟ್ ಆಗ್ತಾನೆ ಅಂದ್ಬಿಟ್ಟು ಅವ್ರನ್ನ ಅದಕ್ಕೆ ಕೂರಿಸೋದು.
ಹ್ಮ್ ಹ್ಮ್ ಕರೆಕ್ಟ್.
ಅದು ವಿಜಯ್ ಆಗಿರಲಿ ಸೂರ್ಯ ಅವರಾಗಿರಲಿ, ಅದು ತುಂಬ ಚೆನ್ನಾಗಿ ಇದು ಮಾಡ್ತಾರೆ
ಅದೇ ಅಲ್ವಾ? ಬಹುತೇಕ ಅವ್ರ ಸಿನಿಮಾಗಳನ್ನ ನೋಡಿದ್ರೆ ನನಗೂ ಅದೇ ಅನ್ಸುತ್ತೆ.
ಹ್ಞೂ
ಆ್ಯಕ್ಟರ್ನ ಕರೆಸಿ ಆ್ಯಕ್ಟ್ ಮಾಡಿಸೋಕೆ ನೂರಾರು ಜನ ಇದ್ದಾರೆ, ಅಂದರೆ ಅದಕ್ಕೆ ಸಾಕಷ್ಟು ಜನ ಡೈರೆಕ್ಟರ್ಸ್ ಇದ್ದಾರೆ.
ಹೌದು
ನಾನ್ ಆ್ಯಕ್ಟರ್ಸ್ ನೀವು ಹೇಳ್ದಂಗೆ ಅವ್ರನ್ನ ತಂದು ಅಲ್ಲಿ ಕೂರಿಸಿ ಬಹುತೇಕ I think ನನಗೆ ವಿಜಯ್ ಅವ್ರಿಗೆ ಸೂರ್ಯ ಅವ್ರು ಜಾಸ್ತಿ ಇನ್ಫ್ಲೂಯೆನ್ಸ್ ಅಂತ.
ಹೌದು ಹೌದು.
ಯಾಕಂದ್ರೆ
ಅಂದರೆ ಇಬ್ಬರು ಅಟ್ ಎ ಟೈಮ್ ಜರ್ನಿಗೆ ಬಂದವರು ಅವರು. ಈಗ ದುನಿಯಾ ಅಲ್ಲಿ ವಿಜಯ್ ಅವರು ಮೊದಲನೇ ಬಾರಿ ನಾಯಕನಾಗಿ, ಸೂರ್ಯ ಅವರು ಕೂಡ ಮೊದಲನೇ ಬಾರಿ ನಿರ್ದೇಶಕನಾಗಿ ಬಂದಾಗ ನಮ್ಮ ಥರನೇ ತುಂಬ ಜನ ಆರ್ಟಿಸ್ಟ್ಗಳು ಬರ್ತಾರೆ.
ಹ್ಮ್
ಅವರು ನಟನೆ ನಮ್ಗೆ ಬಂದಿದ್ದಾರೆ, ನಾನು ನಿರ್ದೇಶಕನಾಗಿ ನಮ್ಮ ಮಾಡಬೇಕು. ಸೊ ಆ ಥರದವ್ರನ್ನ ಪ್ಲೇಸ್ ಮಾಡೋಣ, ಮತ್ತು ಅವ್ರನ್ನ ತುಂಬ ಈಸಿಯಾಗಿ ಆ ಪಾತ್ರಕ್ಕೆ ಫಿಟ್ ಮಾಡ್ಬೋದು.
ಹ್ಮ್ ಹ್ಮ್
ಬಟ್ ಅವ್ರ ಹತ್ರ ನಟನೆ ತೆಗೆಸ್ಕೊಳೋದು ದೊಡ್ಡ ಟಾಸ್ಕ್.
ಹ್ಮ್
ಏಕೆಂದರೆ ಅವ್ರಿಗೆ ಗೊತ್ತಿರಲ್ಲ ಶೂಟಿಂಗ್ ಅಂದರೆ ಏನು, ಕ್ಯಾಮ್ರಾ ಸೆನ್ಸ್ ಏನು, ಅದು ಗೊತ್ತಿರಲ್ಲ ಫಸ್ಟ್ ಟೈಮ್.
ಹ್ಮ್
ಅವ್ರಿಗೆ ಹೇಳ್ಕೊಟ್ಟು ನೀನೇನು ಆಗಲೇ ಹೇಳ್ದೆ ಅದನ್ನ ಹಂಗೆ ಮಾಡು ಅಂತ ಮಾಡಿಸಿದ್ದು.
ಹ್ಮ್ ಓಕೆ.
ಕಡ್ಡಿಪುಡಿಲಿ ತುಂಬ ಜನ ಹಂಗೆ ತೊಗೊಂಡ್ವಿ. ಅದೊಂದು ಪಾರ್ಟ್. ಆದರೆ ಈ ರಂಗ ಪ್ರತಿಭೆಗಳನ್ನ ಭೀಮಾ ಮತ್ತು ಸಲ್ಗಾಲು ಬಳಸಿದ್ವಿ.
ಕರೆಕ್ಟು.
ಆಮೇಲೆ kaatera ತರುಣ್ ಸಾರು, ಜಡೇಶ್ ಅವರು ಸೇರಿಕೊಂಡು ತುಂಬ ಜನ ರಂಗ ಪ್ರತಿಭೆಗಳನ್ನ ತಂದಿದ್ರು ಆ ಸಿನಿಮಾಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗುರು ಶಿಷ್ಯರಿಗೂ ಸ್ಟೇಜಲ್ಲಿ ಅಷ್ಟು ಕಷ್ಟಪಟ್ಟಿರ್ತಾರೆ, ಆ ಒಂದು ರೆಕಗ್ನೇಷನ್ನು, ಒಂದು ಆತ್ಮತೃಪ್ತಿ ಅಲ್ಲಿ ಸಿಕ್ಕಿರುತ್ತೆ.
ಹ್ಞೂ ಹ್ಞೂ
ಬಟ್ ಮನ್ನಣೆ ಸ್ವಲ್ಪ ಇದರಲ್ಲಿ ಜಾಸ್ತಿ ಸಿನಿಮಾ ಅಂತ ಹೇಳಿದಾಗ ಅದು ಅದಕ್ಕೆ ರೀಚಬಿಲಿಟಿ ಜಾಸ್ತಿ.
ರೀಚಬಿಲಿಟಿ ಜಾಸ್ತಿ,
ಮತ್ತು ಒಂದು ಒಂದು ನೆಕ್ಸ್ಟ್ ಸ್ಟೇಜ್ ಅದು ಡ್ರಾಮಾ ರಂಗ ಪ್ರತಿಭೆಗಳಿಗೆ ಅದೊಂದು ನೆಕ್ಸ್ಟ್ ಸ್ಟೇಜ್ ಅದು.
ಹ್ಞೂ ಹ್ಞೂ
ಈಗ ಸೀರಿಯಲ್ ಆರ್ಟಿಸ್ಟ್ಗಳಿಗೆ ಹಿಂಗೆ ಸಿನಿಮಾ ಮಾಡಬೇಕು ಅಂತ ಇರುತ್ತೋ, ಸ್ಟೇಜ್ ಅವ್ರಿಗೆ ಸಿನಿಮಾಗೆ ಬರಬೇಕು ಅನ್ನೋದಿರುತ್ತೆ.
ಹ್ಞೂ ಹ್ಞೂ
ಸೊ ಆ ಥರದವ್ರನ್ನ ಆದಷ್ಟು ವಿಜಯ್ ಅವರು, ಸೂರ್ಯ ಅವರು, ನಮ್ಮ ತರುಣ್ ಸುಧೀರ್ ಅವರು, ನಮ್ಮ ಗುರು ಶಿಷ್ಯರು ಡೈರೆಕ್ಟರ್ ಜಡೇಶ್ ಅವರು, ಅವರು ತುಂಬ ಚೆನ್ನಾಗಿ ಇದು ಮಾಡಿಕೊಂಡ್ರು, ಅವ್ರನ್ನ ಬಳಸ್ಕೊಂಡ್ರು.
ಹ್ಞೂ ಸಿನಿಮಾ ಮೇಕಿಂಗ್ ಪ್ರೋಸೆಸ್, ಸಿನಿಮಾ ಆಗೋ ರೀತಿ ಹಂತ ಹಂತವಾಗಿ ಬದಲಾಗಿದೆ. ಈಗ ಚಿತ್ರರಂಗ ಆರಂಭ ಆದ ದಿನಗಳಿಂದ ಇಲ್ಲಿಯವರೆಗೂ ನೋಡಿದ್ರೆ ಲಾಸ್ಟ್ ಫಿಫ್ಟೀನ್ ಟೆನ್ ಫಿಫ್ಟೀನ್ ಇಯರ್ಸಲ್ಲಂತೂ ಡ್ರಾಸ್ಟಿಕ್ ಚೇಂಜ್, ಸಿನಿಮಾ ಮೇಕಿಂಗ್ ಅಥವಾ ಸ್ಟೋರಿ ಟೆಲ್ಲಿಂಗ್ ಕಂಪ್ಲೀಟ್ಲಿ ಒಂದು ಹೊಸ ರೀತಿ, ಒಂದು ಹೊಸ ಅಲೆ, ಹೊಸದನ್ನು ಪ್ರೇಕ್ಷಕನು ಕೂಡ ಹೊಸದನ್ನು ಬಯಸ್ತಿದ್ದಾನೆ, ಸಿನಿಮಾ ರಂಗದಲ್ಲಿರೋರು ಕೂಡ ಹೊಸದನ್ನು ಹುಡುಕ್ತಾ ಇದ್ದಾರೆ.
ಹ್ಞೂ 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 ಹೌದು.
ಮೊದಲೆಲ್ಲ ಬರವಣಿಗೆ ರೀತಿ ಬೇರೆ ಇತ್ತು, ಒಂದು ಕಡೆ ಕೂತ್ಕೊಂಡು ಬರೆದು ಮುಗಿಸಿ ನಂತರ ಸಿನಿಮಾಗೆ ಹೋಗುವಂಥದ್ದು. ಈಗ ಮೇಕಿಂಗ್ ಜೊತೆಯಲ್ಲಿ ಎಲ್ಲವೂ ಬದಲಾಗಿರೋದ್ರಿಂದ ಈ ಬರವಣಿಗೆ ಪ್ರೋಸೆಸ್ ಕೂಡ ಬದಲಾಗಿದೆ ಅಂತ.
ಆ್ಯಕ್ಚುಲಿ ಅದು ಆ ಪ್ರೋಸೆಸ್ಸು ಶೂಟಿಂಗ್ ಬಂದ್ಬಿಟ್ಟು ಬರ್ಕೋತೀನಿ ಅನ್ನೋದಿದೆಯಲ್ಲ, ಅದು ರಾಂಗ್, ತಪ್ಪದು.
ಹ್ಮ್ ಹ್ಮ್
ಯಾಕೆಂದರೆ ನಮ್ಗೆ ಆ ಇನ್ಸ್ಟೆಂಟಾಗಿ ಅದು ಚೆನ್ನಾಗಿ ಅನಿಸ್ಬೋದು, ಬಟ್ ಇಲ್ಲಿ ನಾವು ಫಸ್ಟೇ ಹೋಮ್ವರ್ಕ್ ಥರ ಬರ್ಕೋತೀವಲ್ಲ, ಒಂದು ನಾಲ್ಕು ಜನನ ಕೂರಿಸ್ಕೊಂಡು ಅದರಲ್ಲಿ ಸಿನಿಮಾ ಗೊತ್ತಿರೋನೊಬ್ಬ, ಸಿನಿಮಾಗೆ ಸಂಬಂಧಪಟ್ಟಿಲ್ಲದೆ ಇರೋನೊಬ್ಬ, ಒಪಿನಿಯನ್, ಅವ್ರ ಒಪಿನಿಯನ್ ತಗೊಂಡು ಒಂದು ಡಿಸ್ಕಷನ್ ಅಂತ ಮಾಡಿ ಅಲ್ಲೇ ನಾವೊಂದು ಬೌಂಡೆಡ್ ಮಾಡಿಕೊಂಡ್ರೆ ಉತ್ತಮ.
ಹ್ಮ್ ಹ್ಮ್ ಹ್ಮ್
ಏಕೆಂದರೆ ನಾವು ಏ ಬರವಣಿಗೆನ ಬದಲಾಯಿಸ್ಕೊಳಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅಲ್ಲಿ ನಾವೇನು ಫಸ್ಟ್ ಮಾಡ್ಕೊತೀವಿ, ಈಗ ಫಾರ್ ಎಕ್ಸಾಂಪಲ್ ಬರವಣಿಗೆ ಅನ್ನೋದು ಒಂದು ಪಾಯ, ಒಂದು ಮನೆಗೆ ಪಾಯ.
ಹ್ಮ್ ಹ್ಮ್ ಕರೆಕ್ಟು.
ನೀವು ಮನೆ ಕಟ್ಟಕ್ಕೆ ಶುರು ಮಾಡಿದ್ಮೇಲೆ ಏನು ಬೇಕಾದ್ರೂ ಚೇಂಜಸ್ ಮಾಡ್ಬೋದು, ಬಟ್ ಪಾಯನ ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಪಾಯ ಚೇಂಜ್ ಮಾಡಿದ್ರೆ ಇಡೀ ಕಟ್ಟಡ ಅಲ್ಲಾಡುತ್ತೆ.
ಹ್ಮ್
ಸೊ ನಾವು ಪಾಯದ ಹಂತದಲ್ಲೇ ಇಲ್ಲಿ ಕಿಚನ್ ಬರಬೇಕು, ಇಲ್ಲಿ ಹಾಲ್ ಬರಬೇಕು ಅಂತ ಏನು ಅನ್ಕೊಂತೀವಿ, ಅದು ಪಾಯದ ಹಂತದಲ್ಲೇ ಆಗಬೇಕು. ಇಲ್ಲ ಅಂದರೆ ತುಂಬ ಖರ್ಚಾಗುತ್ತೆ, ತುಂಬ ಕಟ್ಟಡದ ಇದಾಗುತ್ತೆ ಹಾಗೆ.
ಹ್ಮ್ ಹ್ಮ್
ಬಟ್ ಬರವಣಿಗೆ ಮೊದಲೇ ಎಲ್ಲ ಡೈರೆಕ್ಟರ್ಸೂ ಒಂದು ಎಳೆ ಇಟ್ಕೊಂಡು ಅದಕ್ಕೆ ಸ್ಕ್ರೀನ್ ಪ್ಲೇ ಕಟ್ಕೊಂಡೇ ಬರ್ತಾರೆ.
ಓಕೆ.
ಬಟ್ ನೀವು ಹೇಳ್ದಂಗೆ ಈಗೀಗ ಒಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗೋಣ, ಇನ್ನೊಂದು ತೊಗೊಂಡೋಗೋಣ ಅಂತ. ಬಟ್ ಅದು ಸಮಯನೂ ವ್ಯರ್ಥ ಆಗ್ತಾಯಿದೆ, ಹಣನೂ ವ್ಯರ್ಥ ಆಗ್ತಾಯಿದೆ.
ಹ್ಮ್ ಹ್ಮ್ ನಿಮಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಹ್ಮ್ ಹ್ಮ್
ಒಂದು ಎರಡು ಮೂರು ಸಿನಿಮಾಗಳಾಗಿದೆ ಸರ್. ಯಾಕಂದರೆ ನಮ್ಗೆ ಕ್ಲಾರಿಟಿ ಗೊತ್ತಾಗ್ಬಿಡುತ್ತೆ, ಇಲ್ಲ ನಮಗೆ ಕೊಟ್ಟಿರೋ ಕಥೆನೇ ಬೇರೆ, ಅಲ್ಲಿ ಹೋಗ್ತಾ ಇರೋ ಕಥೆನೇ ಬೇರೆ ಅಂತ.
ಹ್ಮ್
ಮತ್ತೆ ಬರ್ಸ್ತಿರ್ತಾರೆ, ಇಲ್ಲ ಈ ಸೀನ್ ಅಂದ್ಕೊಂಡಿದ್ದೀವಿ, ಈ ಸೀನ್ ಚೇಂಜ್ ಮಾಡ್ತಿದ್ದೀವಿ ಅಂತ.
ಹ್ಮ್ ಹ್ಞೂ
ಬಟ್ ಅದು ಕಷ್ಟ. ಆಮೇಲೆ ಅದು ರಿಸಲ್ಟ್ಗಳಲ್ಲಿ ಕೂಡ ಎಡವಟ್ಟುಗಳಾಗಿದೆ.
ಹ್ಞೂ
ಬಟ್ ಮೊದಲೇ ಈ ಒಂದು ಇದರಲ್ಲಿರುತ್ತೆ, ಇದು ಇರುತ್ತೆ ಅಂದರೆ ಸ್ಟಾರ್ಟ್ ಟು ಎಂಡ್ ಗೊತ್ತಿರುತ್ತೆ.
ಹ್ಞೂ
ಈ ಚೇಂಜಸ್ ಆದಾಗ ಆ ಎಂಡ್ ಕಡೆ ಕರ್ಕೊಂಬರೋದೇ ತುಂಬ ತ್ರಾಸಾಗುತ್ತೆ. ಬಟ್ ಹಂಗೂ ಮೀರಿ ನಮಗೆ ಸ್ಕ್ರೀನ್ ಪ್ಲೇ ಬಗ್ಗೆ ಏನಕ್ಕೆ ಒಲವು ಕತೆಗಿಂತ ಅಂದರೆ, ನಾವು ಸೂರ್ಯ ಅವ್ರ ಜೊತೆ ಕೆಲಸ ಮಾಡಿದ್ದು, ಅವ್ರ ಕತೆ ಕಮ್ಮಿ ಇರುತ್ತೆ, ಕತೆ ತುಂಬ ಸಣ್ಣ ಎಳೆ ಇಟ್ಕೊಂಡಿರ್ತಾರೆ.
ಹ್ಞೂ ಕರೆಕ್ಟ್. ಎಳೆ ಇಟ್ಕೊಂಡ್ರೆ
ಈಗ ತಾಯಿ ಗೋರಿ ಕಟ್ಟಕ್ಕೆ ಬಂದವನು ತಾನೇ ಗೋರಿ ಆದ ಅನ್ನೋದು ದುನಿಯಾ ಕತೆ, ಒಂದು ಲೈನ್.
ಒಂದು ಲೈನ್. ಹ್ಞೂ
ಪೂಜಾರಪ್ಪನ ಮಗಳು ಓಡೋದ್ಲು, ಜಾನಕಿರಾಮ ಕರ್ಕೊಂಡು ಬಂದ, ಇದೇ ಜಾಕಿ. ಒಬ್ಬ ಅಂಡರ್ವರ್ಲ್ಡಲ್ಲಿ ಇದ್ದವನು ಹೆಂಗೆ ಬದುಕ್ತಾನೆ ಅನ್ನೋದು ಕಡ್ಡಿಪುಡಿ.
ಹ್ಞೂ
ಸೊ ಅವರು ಸಿನಿಮಾ ಸಾಲುಗಳು ತುಂಬ ಸರಳವಾಗಿರುತ್ತೆ, ಆದರೆ ಕಟ್ಟೋ ಸೀನ್ಗಳಿದೆಯಲ್ಲ ಅದು ವಸ್ತು.
ಸರಳವಾಗಿ.
ಅದು ಹೆಂಗೆ ಕಡ್ಡಿಪುಡಿ ಅನ್ನೋ ಒಬ್ಬ ರೌಡಿ ಹೆಂಗೆ ಬದುಕ್ತಾನೆ ಅನ್ನೋದಕ್ಕೆ ಆ ಚಾಮರಾಜಪೇಟೆ ಆ್ಯಂಬಿಯನ್ಸು, ಮೈಸೂರು, ಇಲ್ಲೆಲ್ಲೋ ಎಚ್ ಎಮ್ ಟಿ, ಈ ಇಲ್ಲಿ ಮಾಡಿರೋ ಶೂಟು ಮತ್ತು ಆ ಒಂದು ಬದುಕು.
ಹ್ಞೂ
ಇವತ್ತು ಕಡ್ಡಿಪುಡಿನ ಕಲ್ಟ್ ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ಇವತ್ತಿಗೂ ಮಾತಾಡ್ಕೋತಾರೆ.
ಕರೆಕ್ಟ್.
ಟಗರು ಸ್ಕ್ರೀನ್ ಪ್ಲೇ ಬಗ್ಗೆ ಮಾತಾಡ್ತಾರೆ, ಆಮೇಲೆ kaatera ಕತೆ ಬಗ್ಗೆ ಮಾತಾಡ್ತಾರೆ.
ಹ್ಞೂ
ಸೊ ಮಾರ್ಕ್ ಸಿನಿಮಾಗಳಾಗಬೇಕು. ನಾನು ಹೇಳ್ತಾ ಇರೋದು ಸೋಲು ಗೆಲುವು ನಮ್ಮ ಕೈಲಿಲ್ಲ, ಆದರೆ ಪ್ರಯತ್ನ ಅಂತೂ ನಮ್ಮ ಕೈಲಿದೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಅದನ್ನು ಆದಷ್ಟು ಇವತ್ತು ಮಲಯಾಳಂ ಸಿನಿಮಾಗಳು ನಿಮಗೆ ಏನಕ್ಕೆ ರುಚಿಸುತ್ತೆ ಅಂದರೆ, ಹೌದು ಅದರಲ್ಲೂ ಸಾಧಾರಣವಾದ ಸಿನಿಮಾಗಳಿದ್ದಾವೆ, ಫ್ಲಾಪ್ ಆಗಿರೋ ಸಿನಿಮಾಗಳಿದ್ದಾವೆ, ತುಂಬ ದೊಡ್ಡ ಮಟ್ಟದ ಹಿಟ್ ಸಿನಿಮಾಗಳಿದ್ದಾವೆ. ಆದರೆ ಅದೊಂದು ವ್ಯಾಕರಣ ಇದೆ ಅವ್ರಿಗೆ.
ಹ್ಞೂ ಹ್ಞೂ ಕರೆಕ್ಟು.
ಎಲ್ಲ ಸಿ ಟೆಕ್ನಿಕಲ್ಲಿ ಸ್ಟ್ರಾಂಗ್ ಇರುತ್ತೆ, ಮ್ಯೂಸಿಕಲಿ ಸ್ಟ್ರಾಂಗ್ ಇರುತ್ತೆ, ಎಲ್ಲ ಆಸ್ಪೆಕ್ಟ್ಸಲ್ಲೂ ದುಡ್ದಿರ್ತಾರೆ.
ಹಾಂ, that's better. S ಗ್ರ ಹ್ಞೂ
ನಮ್ಮಲ್ಲಿ ದುಡಿತಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ಬಡ್ಜೆಟ್ ವೈಸು ಮತ್ತೊಂದರಲ್ಲಿ ಸ್ವಲ್ಪ ಕಟ್ಟುಬಿದ್ದು ಮಾಡಬೇಕಾಗುತ್ತೆ.
ಹ್ಞೂ
ಮತ್ತು ಇಲ್ಲಿ ಅಲ್ಲಿನ ಆಲೋಚನೆಗಳು ತಿನ್ನೆಳೆನೇ ಅವರು ತುಂಬ ಸ್ಟ್ರಾಂಗಾಗಿ ಮಾಡ್ತಾರೆ.
ಎಸ್,
ನಮ್ಮಲ್ಲಿ ದೊಡ್ಡ ಕಥೆನೇ ಬೇಕು ಅನ್ನೋ ಥರದ್ದೊಂದು ಇದಿದೆ. ಇನ್ನು ಆ ಧೈರ್ಯಕ್ಕೆ ಇಳಿದಿಲ್ಲ.
ಹಾಂ, that's what ನನಗೂ ಅದು ಅನಿಸುತ್ತೆ.
ಅದು ಆ ಧೈರ್ಯ. ಹಾಂ,
ಅಂದರೆ ದೊಡ್ಡ ಕಥೆಯ ಹುಡುಕಾಟ ಇನ್ನೂ ನಿಂತಿಲ್ಲ, ಬಟ್ ಇವತ್ತಿನ ಮಟ್ಟಿಗೆ ಅದು ಬೇಕಾ ಅನ್ನೋದು ಕೂಡ ಯೋಚನೆ ಮಾಡಬೇಕು.
ಹೌದು, ಹಾಂ. ಅದು ನನ್ನ ನನಗೆ ಹೊಸ ಹೊಸದು ಅನಿಸಿದ್ದು ತಿಥಿ ಸಿನಿಮಾ.
ಹಾಂ
ಏನೂ ಇಲ್ಲ, ಆದರೆ ಎಷ್ಟು ಚೆನ್ನಾಗಿದೆ.
ಹ್ಞೂ
ಅದರಲ್ಲೊಂದು ಸಂಪ್ರದಾಯ ಬರುತ್ತೆ, ಒಂದು ಜಾತಿ ಪದ್ಧತಿ ಬರುತ್ತೆ, ಮತ್ತು ಒಬ್ಬ ಮುದುಕನ ಬದುಕು, ಅವನ ಇಡೀ ಜೀವನನ ಆ ವೃದ್ಧಾಪ್ಯದಲ್ಲಿ ಹೇಳೋದಿದೆಯಲ್ಲ, ಅಂದರೆ ಅದೊಂದು ದಿಮಾಕು, ಅದೆಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ನಮ್ಗೇನು ಬೇಜಾರು ಅಂದರೆ ತಿರ್ಗಾ ಆ ಟೀಮ್ಗಳು ಇನ್ನೊಂದು ಸಿನಿಮಾಗೆ ಬರಲ್ಲ.
ಹೌದು. ಹ್ಞೂ ಅಲ್ವಾ?
ಅದು ಏನು ಆಗ್ತಾರೆ ಅಂತ ಅಂದರೆ ಮಾಡ್ದಿರ್ತಾರೆ ಪ್ರಯತ್ನಗಳು, ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಇರುತ್ತಲ್ಲ, ಆ ಟೀಮ್ ಇನ್ನೊಂದು ಮುದ್ದಾಗಿರೋ ಸಿನಿಮಾ ಬೇಕು, ತಿಥಿಗೂ ಮೀರ್ ಬೇಕು ಅನ್ನೋದು ಒಂದು ಇದು, ಅದಕ್ಕೆ ಕಾಯ್ತೀವಿ ಅಷ್ಟೆ.
That's what. ಅದು ಯಾಕೆ? ಹ್ಮ್ ಸರಳ ಪ್ರೇಕ್ಷಕರು ಕೂಡ ತುಂಬಾ ಸರಳವಾಗಿರೋ ಕಥೆಗಳನ್ನೇ ಇಷ್ಟಪಡ್ತಿದ್ದಾರೆ. ಈಗ ಈಗ ಪ್ರೇಕ್ಷಕರ ಮನಸ್ಥಿತಿ ಕೂಡ ಬದಲಾಗಿದೆ.
ಹೌದು. ಹ್ಞೂ
ರೀಸೆಂಟಾಗಿ ನಾವು ಸು ಫ್ರಮ್ ಸೋ ನೋಡಿದ್ರೆ ಕೂಡ ಇಡೀ ಸಿನಿಮಾ ನೋಡಿ ಹೊರಗೆ ಬಂದ್ಮೇಲೆ ಸಿನಿಮಾದಲ್ಲಿ ಏನಿತ್ತು ಅಂತ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಏನಿಲ್ಲ.
ಹೌದು ಹೌದು ಹಾಂ
ಬಟ್ ಎರಡು ಗಂಟೆ ನೀನು ಕೂತ್ಯಾ ಅಲ್ಲಿ ಸಿನಿಮಾ ನೋಡಿದ್ಯಾ, ಎರಡು ಗಂಟೆ ನಿನ್ನನ್ನು ಕೂಡಿಸಿ ಆ ಸಿನಿಮಾ ನಿನ್ ನಿನ್ನನ್ನು ಎಂಗೇಜ್ ಮಾಡಿದೆಯಲ್ಲ, That's what ಅದು ಒಂದು ಸಿನಿಮಾ
ಹೌದು ಹೌದು. ಮತ್ತು ರಾಜ್ ಬಿ ಶೆಟ್ರು ರೈಟ್ರ್ ಆಗಿರೋದ್ರಿಂದ ಈಗ ವೈದ್ಯರಿಗೆ ಪಲ್ಸ್ ಇಟ್ಕೊಂಡ್ರೆ ಗೊತ್ತಾಗುತ್ತೆ.
ಅವ್ರಿಗೆ ಅಷ್ಟೇ ಅಂತ ಗೊತ್ತಿಲ್ಲ. ಹಾಂ, ಆ ಥರ
ಸೊ ಆ ಥರ ರಾಜ್ ಬಿ ಶೆಟ್ರು ಆಡಿಯನ್ಸ್ ಪಲ್ಸ್ ಹಿಡ್ದವ್ರೆ, ಅವ್ರಿಗೆ ಗೊತ್ತು. ಈಗ ಒಬ್ಬ ನಿರ್ದೇಶಕನಾಗೋ ಒಬ್ಬ ನಟನಾಗೋ ತುಂಬ ಮುಖ್ಯ ಭೂಮಿಕೆಯಲ್ಲಿ ಸು ಫ್ರಮ್ ಸೋಲ್ ಇದ್ದಾರೆ ಅಂದರೆ ಅವ್ರಿಗೆ ಚೆನ್ನಾಗಿ ಗೊತ್ತು. ಫಸ್ಟ್ ವ್ಯೂ ನೋಡಿದಾಗ ಅವರು ಅಂದರೆ ಫಸ್ಟ್ ಅವರು ಎಡಿಟಿಂಗಲ್ಲೋ ಎಲ್ಲೋ ನೋಡಿರ್ತಾರಲ್ಲ, ಇಲ್ಲ ಇದು ವರ್ಕ್ ಆಗುತ್ತೆ ಅನ್ನೋದೊಂದು ಗ್ರಿಪ್ ಸಿಗುತ್ತೆ. ಸೊ ಅಲ್ಲಿಂದಾನು ತೊಗೊಂಡೋಗ್ತಾರೆ.
ನಿಜ.
ಮತ್ತು ಪಬ್ಲಿಸಿಟಿ, ನಾನು ಯಾವಾಗಲೂ ಪ್ರೇಮ್ ಸಾರ್ನ ಮತ್ತು ನಮ್ಮ ಕೆ ಪಿ ಶ್ರೀಕಾಂತ್ ಅವ್ರನ್ನ ಈ ಇವರೆಲ್ಲರನ್ನು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ ಆ ಆ ಸಿನಿಮಾನ ಹೊತ್ಕೊಂಡು ತಿರುಗ್ತಾರಲ್ಲ, ಎಲ್ಲೂ ಕೆಳಗಡೆ ಇಡಲ್ಲ, ಭಾರ ಆದರೂ ಸರಿ ಅದನ್ನು ತಗೊಂಡು ಹೋಗ್ತಾ ಇರ್ತಾರೆ, ತಲುಪಿಸ್ತಾರೆ.
ಹ್ಞೂ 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 ನಿಜ ನಿಜ,
ತಲುಪಿಸೋದು ತುಂಬ ಮುಖ್ಯ. ಈಗ ನೀವುಗಳೆಲ್ಲ ಇದ್ದೀರಿ, ನೀವು ಆ ಜವಾಬ್ದಾರಿ ನಿಮ್ಮ ನಿಮ್ಮ ಮೇಲೆ ವಹಿಸಿದ್ರೆ ನಮ್ಮ ಸಿನಿಮಾ ಅಂತ ನೀವು ಹೊತ್ಕೊಂಡು ತಿರುಗ್ತೀರಿ.
ಕರೆಕ್ಟ್ ಅದು.
ಸೊ ಹಂಗೆ ಅದನ್ನು ತಲುಪಿಸ್ಬೇಕು ಜನಕ್ಕೆ.
ಹ್ಞೂ
ಯಾಕಂದರೆ ಜನಕ್ಕೆ ಇವಾಗ ಸಿನಿಮಾ ನೀನಾಗಿ ನೀನು ಹೇಳಲಿಲ್ಲ ಅಂದರೆ ಅವರಾಗ ಅವ್ರು ನೋಡಲ್ಲ. ನನಗೆ ಹತ್ತು ಸಿನಿಮಾ ಬರುತ್ತೆ, ಬೇರೆ ಬೇರೆ ಭಾಷೆಗಳಿದೆ, ನಾನು ನಿನ್ನ ಸಿನಿಮಾನ ಯಾಕೆ ನೋಡಬೇಕು ಅನ್ನೋ ಪ್ರಶ್ನೆ ಇಲ್ಲ. ಇದರಲ್ಲಿ ಏನೋ ಇದೆ ಅನ್ನೋದನ್ನು ಅವ್ರಿಗೆ ತಲುಪಿಸಿದ್ರೆ ಅವರು ಅಚ್ಚುಕಟ್ಟಾಗಿ. ಮತ್ತು ಯಾವಾಗಲೂ ಕನ್ನಡಿಗರು ಸಿನಿಮಾ ಚೆನ್ನಾಗಿರಲಿ ಬಿಡಲಿ, ಮೂವತ್ತೈದು ಮಾರ್ಕ್ಸ್ ಅಂತೂ ಬರೆದು ಬಿಡ್ತಾರೆ.
ಹೌದು,
ನೀನು ಮೂವತ್ತೈದು ಮಾರ್ಕ್ಸ್ ಮೇಲೆ ಏನು ಬರೀತೀಯ ಅನ್ನೋದು
ಅದು ಅದು ಆ್ಯಕ್ಚುಲಿ ನಿಮ್ಮ ಕೆಪಾಸಿಟಿ ಆ್ಯಂಡ್ ಸ್ಟ್ರೆಂತ್ ಮೇಲೆ.
ಹೌದು ಹೌದು.
ನೀವು ಆವಾಗಲೇ ಒಂದು ಮಾತು ಹೇಳಿದ್ರಿ, ಒಂದು ಒಂದು ದೊಡ್ಡ ಕತೆಗೆ ಅಥವಾ ಒಂದು ರೆಗ್ಯುಲರ್ ಫಾರ್ಮ್ಯಾಟ್ ಕತೆಗೆ ಬೇರೆ ಅದು ಸಂಭಾಷಣೆ ಬರೆಯೋದು ಒಂದು ಫಾರ್ಮ್ಯಾಟ್, ಅದು ಮೊದಲಿಂದನೂ ಅದು ಒಂದು ಕತೆ ಹಿಂಗೆ ನಡ್ಕೊಂಡು ಹೋಗುತ್ತೆ, ಇಲ್ಲೆಲ್ಲೋ ಒಂದು ಎಂಡ್ ಆಗುತ್ತೆ ಒಂದು ಕತೆ. ಸೂರ್ಯ ಅವ್ರದ್ದು ಈಗೆಲ್ಲ ನೀವು ಸ್ಟೈಲ್ ಹೇಳಿದ್ರು, ಒಂದು ಎಳೆ ಇಟ್ಕೋತಾರೆ, ಬಟ್ ಅವರು ಚಿತ್ರಕಥೆಯನ್ನು ಗಟ್ಟಿಯಾಗಿ ಮಾಡ್ತಾರೆ.
ಚಿತ್ರಕಥೆ ಕಟ್ತಾರೆ. ಹೌದು.
ಅಲ್ಲಿ ಎರಡು ಥರ ಚಾಲೆಂಜ್ ಇರುತ್ತೆ, ಒಬ್ಬ ನಿರ್ದೇಶಕನಿಗೆ, ಒಬ್ಬ ಡೈಲಾಗ್ ರೈಟರ್ಗೆ.
ಹ್ಞೂ
ನಿರ್ದೇಶಕ ಎಸ್ ಹಿಂದಿನ ಸೀನ್ಗಿಂತ ಮುಂದಿನ ಸೀನಲ್ಲಿ ನಾನು ಏನು ಹೇಳ್ತೀನಿ, ಅದ್ರ ಮುಂದೆ ಏನು ಹೇಳ್ತೀನಿ ಅಂದರೆ ಪ್ರತಿ ಸೀನ್ಗಳನ್ನು ಕಟ್ಕೊಂಡು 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 ಹೋಗ್ಬೇಕು.
ಅದು ನನಗೆ ತುಂಬ ಅನಿಸಿದೆ. ಈಗ ಭೀಮಾ, salaga, ಟಗರು ಅಂತ ಹೇಳಿದಾಗ ರೌಡಿಸಮ್ ಬ್ಯಾಕ್ಡ್ರಾಪ್ ಅಂದ್ಬಿಡುತ್ತೆ. ಸೊ ಅಲ್ಲೇನು ನಾವು ಬೇರೆ ಬರೆದಿರ್ತೀವಿ ಅದು ವರ್ಕ್ ಆಗಿರುತ್ತೆ, ಇಲ್ಲ ಒಂದು ಇಲ್ಲ ಇದೇನು ಸಪ್ಪಗಿದೆ, ಸೊ ನಮ್ಗೆ ಅದೊಂದು ಅಲೈನ್ಮೆಂಟ್ ಸಿಕ್ಕಿರುತ್ತೆ.
ಹ್ಞೂ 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 ಹ್ಞೂ
ಸೊ ನಾವು ಅಂಡರ್ವರ್ಲ್ಡ್ ಸಿನಿಮಾಗಳನ್ನ ಬರಿಬೋದು.
ಓಕೆ
ಬಟ್ ಯಾವಾಗ ನಾವು ಗುರು ಶಿಷ್ಯರು, kaatera, ಹೊಂದಿಸಿ ಬರೀ ಈ ಥರ ಸಿನಿಮಾಗಳು ಬಂದಾಗ ತುಂಬ ಆಪೋಸಿಟ್ ಆಗುತ್ತೆ. ಯಾಕಂದರೆ ಇದರಲ್ಲಿ ಪ್ರೀತಿ ಇರುತ್ತೆ, ಒಂದು ಪದ್ಧತಿಗಳಿರುತ್ತೆ, ಈ ಮತ್ತು ನಾಯಕನ ಒಂದು ವೈಭವೀಕರಣನೂ ಮಾಡಬೇಕಾಗಿರುತ್ತೆ ಇದು ಇದ್ರ ಮಧ್ಯೆ.
ನಿಜ. ಮಾಡಬೇಕಾಗುತ್ತೆ. ಹ್ಞೂ
ಸೊ ಎರಡರೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ
ಆವಾಗ ನಾವು ನಿರ್ದೇಶಕರುಗಳ ಜೊತೆ ಒಂದು ಸ್ವಲ್ಪ ಸಮಯ ಕಳಿಬೇಕು.
ಹ್ಞೂ
ಅಂದರೆ ಅವ್ರ ಮನಸ್ಸಲ್ಲಿ ಏನಿದೆ, ಅವರು ಇದರ ಅವ್ರನ್ನ ಏನು ಆ ಪಾತ್ರನ ಕಟ್ಟಿದ್ದಾರೆ ಅಂದರೆ ಕ್ಯಾರೆಕ್ಟರೈಸೇಷನ್ ಅಂತೀವಿ, ಅದನ್ನು ಎಷ್ಟು ಚೆನ್ನಾಗಿ ಅವರು ಪ್ರೀತಿಸ್ತಾ ಇದ್ದಾರೆ ಆ ಪಾತ್ರನ.
ಹ್ಞೂ
ಸೊ ಅವರು ಬರೆದಿರೋ ಅವ್ರು ಪ್ರೀತಿಸೋ ಪಾತ್ರನ ನಾವು ಬರವಣಿಗೆಗೆ ತಗೊಂಡಾಗ ಸ್ವಲ್ಪ ಫೇವರಾಗಿ ಬರಿತೀವಿ.
ಹ್ಞೂ ಹ್ಞೂ
ಮತ್ತು ವಿಲನ್ ಅಂತ ಹೇಳಿದಾಗ ಅವರು ದ್ವೇಷಿಸ್ತಾ ಇದ್ದಾರೆ ನಿರ್ದೇಶಕ ಆ ವಿಲನ್ ಅಂದರೆ ನಾವು ಅವನ್ನ ಎಷ್ಟು ಖಾರವಾಗಿ ಬರಿತೀವಿ. ಸೊ ಅದನ್ನು ಇದನ್ನೆಲ್ಲ ಬರೆಯೋವಾಗ್ಲೂ ಎಂಟರ್ಟೈನ್ಮೆಂಟ್ನ ಬಿಡಲೇಬಾರ್ದು. ಬರೆಯೋ ಡೈಲಾಗ್ ಹೆಂಗೆ ಅಂದರೆ ವಿಲನ್ ಮಾತಾಡ್ತಾ ಇದ್ರು ಆಡಿಯನ್ಸ್ ವಿಜಿಲ್ ಹೊಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರ ಮನಸ್ಸಲ್ಲಿ ಅವ್ನು ವಿಲನ್ ಮಾತಾಡಿದ್ರು ಆ ಮಾತು ಚೆನ್ನಾಗಿತ್ತು ಅನ್ನೋದು ಬಂದ್ಬಿಡ್ಬೇಕು. ಯಾಕೆಂದರೆ ನಮಗೆ ಸ್ಪೇಸ್ ಸಿಗೋದೇ ಅಲ್ಲಿ.
ಬಂದ್ಬಿಡ್ಬೇಕು ಅಲ್ಲಿ.
ಸೊ ಆ ಒಂದು ಇದರಲ್ಲಿ ಕೆಲಸ ಮಾಡ್ಕೊಂಡು ಹೋದರೆ ಮತ್ತು ನಮ್ಗೆ ಯಾವಾಗಲೂ ಖುಷಿ ಕೊಡೋದು ಮ್ಯೂಸಿಕ್ ಡೈರೆಕ್ಟರ್ಸ್.
ಹ್ಞೂ ಹ್ಞೂ
ಏಕೆಂದರೆ ನಾವು ಶುರು ಮಾಡ್ತೀವಿ, ಅವರು ಅಟ್ ಎ ಟೈಮ್ ಶುರು ಮಾಡಿರ್ತಾರೆ. ಫಸ್ಟ್ ಮ್ಯೂಸಿಕ್ಕು ಡೈಲಾಗ್ ಶುರು ಆಗುತ್ತಲ್ಲ, ಅವ್ರದ್ದೊಂದು ಹಾಡು ಹಿಟ್ಟಾಗ್ಬಿಟ್ಟಾಗ ನಮಗೆ ಇನ್ನೊಂದು ಸ್ವಲ್ಪ ಜೋಶ್ ಬರುತ್ತೆ.
ಹ್ಞೂ
ಏ ಹಾಡು ಇವಾಗ ಮೊನ್ನೆ ಎಕ್ಕ ಬರ್ದಾಗ್ಲೂ ಅದೇ ಆಯಿತು.
ಹ್ಞೂ ಓಕೆ.
ಬ್ಯಾಂಗಲ್ ಬಂಗಾರಿ ತುಂಬ ಚೆನ್ನಾಗಿ ಇದು.
ಎತ್ಕೊಳ್ತು ಹಾಡು.
ಸೊ ನಮಗೆ ಈ ಕಡೆಯಿಂದ ನಾವು ಡೈಲಾಗ್ಸೇ ಹಂಗೆ ಇರಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗೆ ಒಂದು ಆರೋಗ್ಯಕರ ಸ್ಪರ್ಧೆ. ಸೊ ಹಂಗೆ ಇಡೀ ಟೀಮ್ ಕೆಲಸ ಮಾಡ್ತಾರೆ.
ಹ್ಞೂ
ಎಡಿಟ್ರು ಅಷ್ಟೇ, ಇಷ್ಟು ಚೆನ್ನಾಗಿ ಆ ಸಾಂಗ್ ಕೊಟ್ಟವ್ರೆ, ಇಷ್ಟು ಚೆನ್ನಾಗಿರೋ ಫೈಟ್ ಕೊಟ್ಟವ್ರೆ, ಇಷ್ಟು ಚೆನ್ನಾಗಿರೋ ಡೈಲಾಗ್ಸ್ ಇದೆ, ನಾವು ಸ್ವಲ್ಪ ಚೆನ್ನಾಗಿ ಆ ಟೈಮ್ ಕರೆಕ್ಟಾಗಿ ಕಟ್ ಮಾಡೋಣ ಅಂತ ಅವರು ಒಂದು ಸ್ಪರ್ಧೆ.
ಹ್ಞೂ.
ಹಂಗೆ ಎಲ್ಲ ಟೀಮ್ ವರ್ಕ್.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್, Daily ಮಾಧ್ಯಮ. ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನು ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.